ಒಂದು ಯಾವ್ದಾರ ಒಂದು ಹಿತ್ತ ನೋಡಿ ಹಣಪಟ್ಟ ಪದ್ದಸಿ ನೋಡಿ ವೇದ ಒಂದೇ ಬೋಧ ಒಂದೇ ಶಿವತ್ರಮ್ಮ ನಾದವು ಒಂದೇ ಅಂದನಯ್ಯ ಸರಿಪಶಿ ವಯೋಗಿ ತಂದೆ ನಡೆ ಒಳಗಿರುವನಗ ನುಡಿ ಒಳಗಿರುವನಗ ಗುಡಿಯೊಳಗೆ ದೇವರು ಇಲ್ಲಂದ ನಾವು ಕೂಡಲ ಸಂಗಮ ದೇವ ಮಖ ಕಾಣಲು ಒಳಗೊಂದು ಕನ್ನಡಿ ಬೇಕು ದೇವರ ಕಾಣಬೇಕೆಂದ್ರೆ ಊರೊಳಗೊಂದು ಗುಡಿ ಬೇಕು ಗುಡಿ ಇಲ್ಲದಿದ್ದರೂ ಒಂದು ಮಠ ಬೇಕು ಮಠದೊಳಗೆ ಒಳ್ಳೆ ಗುರು ಬೇಕು ಗುರುವಿನ ನುಡಿ ತಕ್ಕ ನಡಿಬೇಕು ನುಡಿ ಒಂದು ಕಡೆ ನಡಿ ಒಂದು ಕಡೆ ಯಾವುದೇ ಇದೇ ಜಲ್ಮನಿಗೆ ಕಡೆಯಿಂದ ನಾವು ಕೂಡಲ ಸಂಗಮ ದೇವ ಅದಕ್ಕೆ ದೇವರು ಎಲ್ಲಿದ್ದಾರೆ ಅಂದರೆ ನಿನ್ನೆ ದೇವಿದ್ರೆ ದೇವರಿಲ್ಲ ಅದಕ್ಕೆ ಸ್ಟಾಪ್ ಗೌಡ್ ಟೆಂಪಲ್ಸ್ನವರು ಇವರು ಗೋ ಗೌಡ್ ಟೆಂಪಲ್ಸ್ ಇದ್ದಾಗ ಏರ್ ಗೌಡ್ ಟೆಂಪಲ್ಸ್ ಅಂತ ಹೇಳ್ತಾರೆ ದೇವ್ ಎಂಬ ದೇವಸ್ಥಾನ ಗಾಳಿ ಮೇಲೆ ಅಡ್ಯಾಡ್ತಿದ್ದೆ ಗೇರ್ ಮೇಲೆ ಅಡ್ಡಾಡಲ್ಲ ಇದಕ್ಕೆ ಫಸ್ಟು ಸೆಕೆಂಡು ಥರ್ಡು ಟಾಪ್ ರಿವರ್ಸ್ ಬೇಕು ಇದಕ್ಕೆ ಹೋಗಿ ಏರ್ ಏರಿದ್ದರೆ ಬೆಳಗ್ಗೆ ಶಿವ ಏರಿ ಹೋದರೂ ಶವ ಅದಕ್ಕೆ ಮಾತಿನ ಬೆಲೆ ಆಡುವ ತನಕ ಹೂವಿನ ಬೆಲೆ ಬಾಡುವ ತನಕ ನಮ್ಮ ನಿಮ್ಮ ಪ್ರೀತಿ ಇರೋದು ಎಲ್ಲಿ ತನಕ ಹುಷಿರಿರೋ ತನಕ ಇರ್ತೈತಿ ಅದಕ್ಕೆ ಇವತ್ತು ದೇವರು ಎಲ್ಲದಾನ ಅಂಥದ್ದು ನಿನ್ನ ಆತ್ಮ ಚೈತನ್ಯ ಸ್ವರೂಪನೇ ಪರಮಾತ್ಮ ಅದಕ್ಕೆ ನೀಡಿದವರಿಗೆ ಬಡತನ ಬರುವುದಿಲ್ಲ ಕೂಡಿಟ್ಟವರು ಎಂದು ಸಾಕಾರ ಆಗುವುದಿಲ್ಲ ನೀಡದೆ ಯಾರು ಕೂಡಿಡವರು ಒಂದೇ ಸಲ ವೈದ್ಯರಿಗೆ ನೀಡುವರಯ್ಯ ಆಗ ಬಾ ಈಗ ಬಾ ಹೋಗಿ ಬಾ ಏನಿದೆ ಎಷ್ಟಿದವರು ಕಷ್ಟದಲ್ಲಿ ದವರು ಕಂಡು ಕೂಡಲಿ ಯಾರು ಖರೀದಿ ನೀಡುವರು ಅವರನ್ನು ಕಡೆಯವರಿಗೆ ಕಾಯುವನೇ ಇದ್ದರೂ ಯಾರೂ ನೀಡುವುದಿಲ್ಲ ಅವರನ್ನು ಕಡೆಯವರಿಗೆ ಕಾಡುವನು ಕೂಡಲು ಸಂಗಮ ದೇವ ಜಗತ್ತಿಗೆ ಮಾಲ್ಕ ಏಕಾಯಿ ಚಲನೇವಾಲ ಚಾಲಕ್ ಅಲಗ ಅಲಗ್ ಸಬ್ ಗಾಡಿ ಜನೇಕ ಬಸ್ ಸ್ಟ್ಯಾಂಡ್ ಏಕಾಯಿ ಕಾ ಹೈ ಬೋಲಿಕ್ಕೆ ಗೋಂಕಿ ಬಾರ್ ಕರೆಸ್ತಾನೆ ಅಲ್ಲ ಅಂದ್ರೆ ಎಡ ಸರ್ ಶಿವ ಅಂದರೆ ಎರಡ ಹರಿ ಅಂದರೆ ಎರಡ ಹರ ಅಂದರು ಎರಡ ಏಸು ಅಂದರೆ ಎಡ ಹುಟ್ಟು ಅಂದರೆ ಎಡ ಸಾವು ಅಂದರೆ ಎಡ ಹಾಂ ಅದಕ್ಕೆ ಜಗತ್ತಿಗೆ ಮಾಲಕ್ ಒಬ್ಬನೇ ಅದನ್ನು ನಡೆಸುವಂಥ ಚಾಲಕರು ಅಷ್ಟಾವೆ ಉಸಿರು ನಿಂತ ಮೇಲೆ ಎಲ್ಲ ಗಾಡಿಗಳು ಸೇರಿಕೊಂಡು ಬಸ್ ಸ್ಟ್ಯಾಂಡ್ ಒಂದೇ ಊರವರೆಗೆ ಆ ರೆಡಿ ಮೂರು ರೆಡಿ ಬಸ್ ಸ್ಟ್ಯಾಂಡ್ಗೆ ಪಾಸಿಬಲ್ ಇಂಪಾಸಿಬಲ್ ಇಂಪಾಸಿಬಲ್ದ ಪಾಸಿಬಲ್ ಯಾವ್ದು ಹೌದು ಅದು ಅಲ್ಲ ಯಾವುದು ಅಲ್ಲ ಅದು ಹೌದು ಇಲ್ಲಿ ಮಣಿ ಐತಿ ಇಲ್ಲಿ ಅರಮನೆ ಐತಿ ಎಲ್ಲ ಐತಿ ಆದರೆ ಇದು ಇದು ಈ ಒಳಗೆ ನಮ್ಮನ್ನು ಮಣ್ಣು ಮಾಡಲ್ಲ ಅದಕ್ಕೆ ಊರು ಹೊರಗದ ಆ ಮನೆ ಅದೇ ಶಾಶ್ವತವಾದ ಮನೆ ಇದು ಎಲ್ಲ ದೇವನ ಮನೆಗೆ ಈ ಜಾಗವೆಲ್ಲ ಬಾಡಿಗೆ ದಾರರು ನಾವು ಅದಕ್ಕೆ ಮತ್ತು ಜಗತ್ತಿನೊಳಗೆ ಏನು ತೊಗೊಂಡು ಬಂದಿದ್ದೇವೆ ಏನು ತೊಗೊಂಡೋಗ್ಬೇಕಾಗ್ಯ ಕಪ್ಪನ್ ತೂ ಮಗರ್ ಕೈಷೇ ಬೀರೈನ ಹೈತು ಜಿಲ್ಲು ಮಗರ್ ಮೌಲುಗೆ ಜಿಲ್ಲೆ ಥರ ಐನೇ ತೊಟ್ಟು ಬಟ್ಟೆ ಯಾವ ಥರ ಆದ್ರಲ್ಲಿ ಮನುಷ್ಯ ಎಂಬುದು ಮೇನ್ ಬಟ್ಟೆ ಲೈಟ್ ತನ್ನ ಮೈಯನ್ನು ತುಡ್ಕೊಂಡು ಬೆಳಕು ಬೆಳೆ ಅರ ಬಿಕ್ಕಲನ್ನು ಹಿಡ್ಕೊಂಡು ಕುಂತವ್ರಿಗಿನ್ನ ಹೇಳ್ಕೊಡ್ತೈತಿ ಆ ಥರ ನಿನ್ನ ಮನುಷ್ಯ ತಂದು ಇವ್ರ ಗಾಡ್ ಮ್ಯಾನ್ ಇಲ್ಲ ತಂದು ಇದು ಬ್ಯಾಡ್ ಮ್ಯಾನ್ ಆ್ಯಂಡ್ ಡಿ ಒ ಜಿ ಡಾಗ್ ಜಿ ಓ ಡಿ ಗಾರ್ಡ್ ಊಟ ಆದರೆ ಡಾಗ ಇದು ಗಾಡ್ ಗಾಡ್ ಇದಾಗೈತೆ